ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ಸಿಂಧು ರಾಜನ ರಾಣಿ ಸಿರಿ ಸಂಪತ್ತು ಕೊಟ್ಟು ಕಂಗಳಿಂದಲಿ ನೋಡಿ ಕರುಣಿಸೆಮ್ಮನು ತಾಯಿ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ಕಾಶಿ ಪಟ್ಟಣದಲ್ಲಿ ವಾಸವಾಗಿ ಸರಸ್ವತಿಯ ಕೂಡಿ ನೀ ಸರಸವಾಗಿ. ಸೋಸಿಲಿಂದ ಸೂರ್ಯಪುತ್ರೆ ಯಮುನೆಯ ಕೂಡಿ ಉಲ್ಲಾಸದಿಂಧರಿದೆ ವಾರಣಾಸಿಗೋಗಿ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ಭಗೀರಥನ ಹಿಂದೆ ನೀ ಬಂದೆ ಓಡಿ ಸಗರನ ಸುತರ ಉದ್ಧಾರ ಮಾಡಿ. ಜಗವ ಪಾವನ ಮಾಡೋ ಜಾಹ್ನವಿಯೇ ನೀ ಎನ್ನ ಮಗುವೆಂದು ಮುಂದಕ್ಕೆ ಕರೆಯೇ ತಾಯೇ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ಬಿಂದು ಮಾಧವ ವೇಣು ಮಾಧವ ಆನಂದದಿಂದ ಕಾಳಭೈರವ, ಚಂದದಿಂ ವಿಶ್ವನಾಥನ ಗುಡಿಯ ಮುಂದೆ ಹೊಂದಿ ಹರಿದೆ ಹನುಮಂತನ ಘಾಟಿ ನಿಂದೆ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ದಡದಡನೆ ಬಂದು ದಡಗಳನೆ ಕೊರೆದು ಪೊಡವಿಯ ಮೇಲೆ ಇಂಥ ಸಡಗರದಿ ಹರಿದು, ಕಡಲ ಶಯನನ ಕಾಲುಂಗುಷ್ಟದ ಮಗಳೇ ಕಡಲ ರಾಣಿಯ ಕೈಯ ಪಿಡಿಯೇ ಬೇಗ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ಮರದ ಬಾಗಿಣ ಕುಂಕುಮ ಅರಿಶಿಣವು ಗಂಧ, ಪರಿಪರಿಯಲಿ ಪೂಜೆ ಗೊಂಬುವಿ ಚಂದ. ಸ್ಥಿರವಾದ ಮುತ್ತೇದೆ ತನ ಜನುಮ ಜನುಮಕ್ಕೂ ವರವ ಕೊಟ್ಟು ವೈಕುಂಠವ ತೋರಿಸೆ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ಮಧ್ಯಾಹ್ನದಲ್ಲಿ ಮಣಿಕರ್ಣಿಕೆಯ ಸ್ನಾನ ಶುದ್ಧವಾದ ಪಂಚಗಂಗೆಯಲ್ಲಿ, ಅದ್ದಿದ ದೇಹ ಪವಿತ್ರ ಮಾಡಿ ಭವಸಮುದ್ರ ದಾಟಿಸೆ ಭಾಗೀರಥಿ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ. ಎಷ್ಟು ಜನ್ಮದ ಪುಣ್ಯ ಒದಗಿತು ಇಂದು, ಗಂಗೆ ಭೆಟ್ಟಿಯಾಗೋ ಪುಣ್ಯ ಬಂದಿತಿಂದು. ಚಕ್ರತೀರ್ಥದ ಸ್ನಾನ ಸಂಕಲ್ಪದ ಫಲ ಕೊಟ್ಟು ರಕ್ಷಿಸೆನ್ನನು ತಾಯಿ ತರಂಗಿಣಿ. ಗಂಗೆ ಭಾಗೀರಥಿ ಮಂಗಳಾಂಗಿ, ಅಲಕನಂದಳೆ ನೀ ಮಹಾಸುಂದರಾಂಗಿ.
ಸಾಸಿರ ಮುಖದಿಂದ ಶರದಿಯನು ಕೂಡಿ ಹೋಗಿ ಬಾ ಊರಿಗೆ ಭಕ್ತಿಯ ನೀಡಿ. ನೀನು ಭೀಮೇಶ ಕೃಷ್ಣನಲ್ಲಿ ಹುಟ್ಟಿದ ಪಾದವನ್ನು ತೋರಿ ಪೊರೆಯಬೇಕಮ್ಮ. ಗಂಗೆ ಭಾಗೀರಥಿ ಮಂಗಳಾಂಗಿ ಅಲಕನಂದಳೆ ನೀ ಮಹಾಸುಂದರಾಂಗಿ. ಸಿಂಧು ರಾಜನ ರಾಣಿ ಸಿರಿ ಸಂಪತ್ತು ಕೊಟ್ಟು ಕಂಗಳಿಂದಲಿ ನೋಡಿ ಕರುಣಿಸೆಮ್ಮನು ತಾಯಿ. ಗಂಗೆ ಭಾಗೀರಥಿ ಮಂಗಳಾಂಗಿ ಅಲಕನಂದಳೆ ನೀ ಮಹಾಸುಂದರಾಂಗಿ. ಅಲಕನಂದಳೆ ನೀ ಮಹಾಸುಂದರಾಂಗಿ. ಅಲಕನಂದಳೆ ನೀ ಮಹಾಸುಂದರಾಂಗಿ.